ಆತ್ಮ ಇರುವುದು ಜೀವ ಇರುವ ತನಕ, ದೀಪ ಉರಿಯುವುದು ಎಣ್ಣೆ ಇರುವ ತನಕ. ಎಣ್ಣೆ ಮುಗಿದ ಮರುಗಳಿಗೆ ಹಾರುವ ದೀಪದಂದದಿ, ಅವನಿಲ್ಲದೆ ದೇಹ ನಿನಗ್ಯಾಕೋ ಮರುಳೆ, ನಿನಗ್ಯಾಕೋ ಮರುಳೆ. ಆದ್ಮೇಲೆ ಮಧುಸೂದನ್ ಅವರ ಆತ್ಮಕ್ಕೆ ಚಿರಶಾಂತಿ ಕೋರಲಿಕ್ಕೆ ಬಂದಿರತಕ್ಕಂಥ ವೇದಿಕೆ ಮೇಲಿರುವಂತಹ ಗಣ್ಯರೇ, ವೇದಿಕೆ ಕೆಳಗಿರ್ತಕ್ಕಂಥ ಅಗ್ರಗಣ್ಯರೇ, ಬದುಕು ಒಂದು ಜಟಕ ಬಂಡಿ ಬಿದಿರೆ ಆದ ಸಾಹೇಬ ಅಂತ ಹಿರಿಯರು ಹೇಳ್ತಾರೆ. ನಮ್ಮ ಸರ್ ಹೇಳ್ತಿದ್ರು, ಸಾಕಷ್ಟು ಕೇಳ್ಕೊಂಡೆ, ನಾನು ಜಾಸ್ತಿ ಮಾತಾಡ್ಲಿಕ್ಕೂ ಹೋಗಲ್ಲ. ಹುಟ್ಟು ಸಾವು ಮನುಷ್ಯನ ಕಟ್ಟಿಟ್ಟು ಬುದ್ಧಿ, ಆದ್ರೆ ಹುಟ್ಟು ಸಾವಿನ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಜೀವನ. ಆ ಜೀವನವನ್ನು ಸಮರ್ಪಕವಾಗಿ ನಡೆಸಿಕೊಳ್ಳೋ ಜವಾಬ್ದಾರಿ ನಮ್ಮದು, ನಿಮ್ಮದು. ಕೆಲವರು ಇಡೀ ಜೀವನದ ಕೊನೆವರೆಗೂ ಕೂಡ 110, 115, 170 ವರ್ಷ ಬದುಕಿದ್ರು ಕೂಡ ಸಾರ್ಥಕತೆಯನ್ನು ಪಡ್ಕೊಂಡ್ರೆ ಹಂಗೆ ನೆಗೆದು ಬಿದ್ದೋಗ್ತಾರೆ. ಕೆಲವರು ಹುಟ್ಟಿದ ಸ್ವಲ್ಪ ದಿವಸದಲ್ಲೇ ಸಾರ್ಥಕತೆಯನ್ನು ಮೆರೆದು ಇವತ್ತು ಆ ಚೆಬ್ಬಿಯವರಾಗ್ಲಿ ಆ ದಂಪತಿಗಳ ಮಗನಾಗಿದ್ದು ಬಹುಶಃ ಇಷ್ಟು ಮಂದಿ ಸೇರ್ತಿಲ್ಲ. ಅವ್ರಿಗೆ ಈ ಸಮಾಜದ ಮಗನಾಗಿ ಬೆಳೆಸಿರೋದ್ರಿಂದ ಇವತ್ತು ಇಷ್ಟು ಮಂದಿ ಸೇರ್ಲಿಕ್ಕೆ ಸಾಧ್ಯ. ಇವತ್ತು ನನಗೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಪ್ರಶಸ್ತಿ ಕೊಟ್ಟಿದ್ದಾರೆ. ಯಾಕೆ? ಸಾಧನೆಗೆ, ಬರ್ದಿರೋದಕ್ಕೆ, ಓದಿರೋದಕ್ಕೆ, ಆಡಿರೋದಕ್ಕೆ. ಆದರೂ ಸಮಾಧಾನ ಇಲ್ಲ. ಇವತ್ತಿನ ಸ್ವಲ್ಪ ಸ್ವಲ್ಪ ಅಂತಲ್ಲ, ಈ ಒಂದು ಸನ್ಮಾನ ಖುಷಿ ಯಾಕೆಂದ್ರೆ ಇದು ನನಗೆ ಹೃದಯಕ್ಕೆ ಮಾಡಿರೋ ಸನ್ಮಾನ ಅಂತ. ಅದು ಹೃದಯಕ್ಕೆ ಮಾಡಿರೋ ಸನ್ಮಾನಕ್ಕೆ ಇರುವಷ್ಟು ಗೌರವ, ಪ್ರೀತಿ ಬೇರೆ ಯಾವತ್ತೂ ಇರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಂಡು ನೋಡಿ. ಈಗ ಕೆಲವರು ಇತ್ತೀಚೆಗೆ ನಾವು ನೋಡ್ತೀವಿ, ದಾರಿ ಬರ್ಬೇಕಾದ್ರೆ ಫ್ಲೆಕ್ಸ್ ಹಾಕಿರ್ತಾರೆ, ಭಾವಪೂರ್ಣ ಶ್ರದ್ಧಾಂಜಲಿ, ಮೇಲ್ಗಡೆ ಜನನ ಕೆಳಗಡೆ ಮರಣ. ಒಂದು ಹೊತ್ತ ಕಲೆಕ್ಟ್ ಮಾಡ್ಕೊಂಡ್ಬಂದು ಮರಣದಲ್ಲಿ ಜನನ ಕಳೆದ್ರೆ 30 ವರ್ಷದ ಒಳಗಡೆನೆ ಜಾಸ್ತಿ ಡಮಾರಂದಿರ್ತಾರೆ. ಕೆಲವು 170, 180 ವರ್ಷ ಬದುಕಿದ್ರು ಕೂಡ ಇವತ್ತು ನನಗೆ ಬೇಗ ಅರ್ಜೆಂಟ್ ಆಗಿ ಬಂದು ಕರ್ಕೊಂಡು ಹೋಗಪ್ಪ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಇವರು. ಅದಕ್ಕೆ ಕಾರಣ ಅಂದ್ರೆ ಗುರು ಗುರಿಯರ ಮೇಲೆ ಪ್ರೀತಿ ಇಲ್ಲ, ಸಮಯ ಪ್ರಜ್ಞೆ ಇಲ್ಲ, ದುಶ್ಚಟಗಳ ದಾಸರ ಆಗ್ತಾರೆ. ಸೊ ಈ ತರ ಬದುಕುವಂತ ಯೋಜನೆ ಒಂದ್ ಕಡೆ ಆದ್ರೆ, ಮಧುಸೂದನ್ ಅಂತ ಕಿರಿ ವಯಸ್ಸಿನಲ್ಲಿ ತನ್ನ ವ್ಯಕ್ತಿತ್ವವನ್ನು ಮನೆಗೂ ಈ ಸಮಾಜಕ್ಕೂ ಸಮರ್ಪಿಸಿ ನಿಜವಾದ ಭಾವನಾತ್ಮಕವಾದ, ಯಾಕಂದ್ರೆ ಗುರುಗಳು ಮಾತಾಡೋದು ನಾನು ಕೇಳ್ತಿದ್ದೆ, ಕೆಲವರು ಕಣ್ಣಿನ ಅಂಚಿನೊಳಗಡೆ ನೀರಿದ್ರು ಕೂಡ ಹೊರಗೆ ಬರ್ದಂಗೆ ಕಾಪಾಡ್ಕೊಂತೆ. ಸೊ ಅವಾಗಲೂ ಕೂಡ ಒಳನೋಟ, ಒಳಗಿರುವಂತ ಆತ್ಮೀಯದ ನೋವನ್ನು ಯಾರು ಕಳೀಲಿಕ್ಕಾಗಲ್ಲ. ಆದ್ರೆ ನೋವಿನ ಮಧ್ಯೆ ನಗುವನ್ನ, ನಗುವಿನ ಮಧ್ಯೆ ಸಮಾಜಕ್ಕೆ ಈ ತರದ ಸೇವೆ ಮಾಡೋದನ್ನ ಕಲ್ತಾಗ ಮಾತ್ರ ತುಂಬಾ ಅನುಕೂಲ ಆಗುತ್ತೆ. ನಾನು ಒಂದು ಕಲಾವಿದ ಕೊನೆಗೆ ಒಂದು ಹಾಡನ್ನು ಮುಗಿಸ್ಬಿಡ್ತೀನಿ. ಮೂರು ದಿನದ ಈ ಸಂತೆ ಒಗಿಬೇಕು ಎಲ್ಲರೂ ಕಂತೆ, ದುರಾಸೆ ಪಡಬೇಡ ನೀ ದುಡುಕಿ ಬ್ಯಾಡ, ನಂಬಿಕೆ ಬಿಡಬ್ಯಾಡ, ನೀ ನಂಬಿ ಕೆಡಬ್ಯಾಡ. ನೀ ಹತ್ತರೆ ತಾಯಿ, ನಕ್ಕರೆ ತಂದೆ, ಸುತ್ತಲೂ ಬಂಧು ಬಳಗ. ಕೊನೆ ಉಸಿರೆಳೆದು ಕೆಟ್ಟ ಏರಿದರೆ ನೀನೊಂದು ಖಾಲಿಯ ಕೊಳಗ. ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ದುರಾಸೆ ಪಡಬ್ಯಾಡ, ನೀ ದುಡುಕಿ ಕೆಡಬ್ಯಾಡ. ಹೆಣ್ಣು ಹೊನ್ನು ಮಣ್ಣು ಎಲ್ಲ ಪಡೆದುಕೊಂಡೆ ನಿನ್ನ ವಶಕ್ಕೆ. ನಿನ್ನ ಪ್ರಾಣ ಪಕ್ಷಿಯು ಹಾರಿ ಹೋದರೆ ನೀನೊಂದು ಸೋರಿದ ಮಡಕೆ. ಅಹಂಕಾರ ಬಿಡು, ಅಧರ್ಮ ಬಿಡು, ಅನ್ಯಾಯ ಬಿಡು, ದುರಾಸೆ ಪಡಬ್ಯಾಡ, ನೀ ದುಡುಕಿ ಕೆಡಬ್ಯಾಡ. ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಇರುವರು ನಿನ್ನ ಮುಂದೆ. ನಾಲ್ಕು ಜನರ ಮೇಲೋಗುವಾಗ ಅವರೆಲ್ಲರೂ ನಿನ್ನ ಹಿಂದೆ. ಅಕ್ಕರೆಯು ಬರೀ ಕತ್ತಲೆಯು, ಕೊನೆ ಬೆತ್ತಲೆಯು. ದುರಾಸೆ ಪಡಬ್ಯಾಡ, ನೀ ದುಡುಕಿ ಕೆಡಬ್ಯಾಡ. ಲಕ್ಷ ಲಕ್ಷ ಹಣ ಕೊಡುವ ಗೆಳೆಯರು ನಿನಗಿರುವರು ಕಾಣಣ್ಣ. ಸಮಾಧಿಯೊಳಗೆ ಮಲಗಿದಾಗ ನೀ ಸುರಿವರು ಮೂರಿಡಿ ಮಣ್ಣ. ನಿನ್ನ ಹಿಂದೆ ಇಲ್ಲ, ನಿನ್ನ ಮುಂದೆ ಇಲ್ಲ, ಎಂದೆಂದೂ ಇಲ್ಲ. ದುರಾಸೆ ಪಡಬ್ಯಾಡ, ನೀ ದುಡುಕಿ ಕೆಡಬ್ಯಾಡ. ನಂಬಿಕೆ ಬಿಡಬ್ಯಾಡ, ನೀ ನಂಬಿ ಕೆಡಬ್ಯಾಡ. ಮೂರು ದಿನದ ಈ ಸಂತೆ, ಒಗಿಬೇಕು ಎಲ್ಲರೂ ಕಂತೆ, ಒಗಿಬೇಕು ಎಲ್ಲರೂ ಕಂತೆ, ಒಗಿಬೇಕು ಎಲ್ಲರೂ ಕಂತೆ.
ಸ್ವಂತಕ್ಕಲ್ಲದ ಜೀವನ ಸಮಾಜಕ್ಕೆ ಅಲ್ಲ ಅಂತಕ್ಕಂತಹ ತಮ್ಮ ಹಾಡುಗಳ ಮೂಲಕ ನಮ್ಮೆಲ್ಲರಿಗೆ ಉಣಬಡಿಸಿರ್ತಕ್ಕಂತಹ ಶ್ರೀಯುತ gyaranti ramanna ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈಗ ಶ್ರೀ ಮಧುಸೂದನ್ ಸೇವಾ ಸಂಸ್ಥೆ.